ಸ್ನೇಹಿತರೆ ನಮಸ್ಕಾರ, M R alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೇನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಿಂದ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಏನಪ್ಪ ಅಂದರೆ ನಾರ್ಮಲ್ ಮೆಸೇಜನ್ನು ಬಿಟ್ಟಿದ್ದಾರೆ. ಆ ಒಂದು ಮೆಸೇಜ್ ಯಾರ್ಯಾರಿಗೆ ಬಂದಿದೆ ಮತ್ತು ಯಾವ ಕಾರಣಕ್ಕಾಗಿ ಒಂದು ಮೆಸೇಜನ್ನು ಬಿಟ್ಟಿದ್ದಾರೆ ಮತ್ತು ಆ ಮೆಸೇಜ್ನಲ್ಲಿ ಏನೇನಿದೆ, ಹಾಗೆ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ನೆಕ್ಸ್ಟ್ ಪ್ರೊಸೆಸಿಂಗ್ ಏನು ಮತ್ತು ಚೆಸ್ಕಾಮ್ ಬೆಸ್ಕಾಮ್ ಹುದ್ದೆಯ ಒಂದು ಏನಪ್ಪ ಅಂದರೆ ಸಾರಿ ಚೆಸ್ಕಾಮ್ ಮತ್ತು ಜೆಸ್ಕಾಮ್ ಹುದ್ದೆಯ K P T C L final merit list ಯಾವಾಗ ಬರುತ್ತೆ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ನೋಡಿ, ಈ ಒಂದು ಮೆಸೇಜ್ ಯಾರ್ಯಾರಿಗೆ ರಿಸೀವ್ ಆಗಿದೆ ಮತ್ತು ಅದರಲ್ಲಿ ಏನಿದೆ ಎಲ್ಲ ಮಾಹಿತಿ ನಿಮಗೆ ಇದೇ ವಿಡಿಯೋದಲ್ಲಿ ಸಿಗುತ್ತೆ. ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ನೋಡಿ, ಈ ಒಂದು ವಿಡಿಯೋ ನೀವು ಕೊನೆವರೆಗೂ ನೋಡಲೇಬೇಕು. ಇಲ್ಲಪ್ಪ ಅಂತಂದರೆ ನೀವು ಆರ್ಡರ್ ಕಾಪಿಯನ್ನು ಕಳೆದುಕೊಳ್ಳುವ ಚಾನ್ಸಸ್ ತುಂಬ ಇದೆ. ಸೊ ಅದಕ್ಕಾಗಿ ಈ ಒಂದು ಏನಪ್ಪ ಅಂದರೆ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ತುಂಬ ಸಹಾಯವಾಗುತ್ತೆ. ಹಾಗೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಯಾಕಂತಂದರೆ ನೋಡಿ, ಕೆ ಪಿ ಟಿ ಸಿ ಎಲ್ನ ಸಲುವಾಗಿ ಟೆಲಿಗ್ರಾಮ್ ಚಾನಲ್ ಸಪ್ರೇಟಾಗಿ ಮಾಡಿದ್ದೀನಿ. ಅದರಲ್ಲಿ ಏನೇನು ಲೇಟೆಸ್ಟ್ ಮಾಹಿತಿ ಬರುತ್ತೋ ಎಲ್ಲ ಮಾಹಿತಿ ಆಗಿರ್ಬೋದು, ಪಿ ಡಿ ಎಫ್ ಆಗಿರ್ಬೋದು, ಎಲ್ಲ ಮಾಹಿತಿ ನಿಮಗೆ ಅದರಲ್ಲಿ ಸಿಗ್ತಾ ಇರುತ್ತೆ. ಈಗ ನಿಮಗೆ ಆ ಮೆಸೇಜ್ ಎಲ್ಲಿದೆ ಮತ್ತು ಯಾವ ರೀತಿ ಇರುತ್ತೆ, ಅದರಲ್ಲಿ ಏನೇನು ಮಾಹಿತಿ ಇದೆ ಎಲ್ಲ ಮಾಹಿತಿ ಹೇಳ್ತಾ ಹೋಗ್ತೀನಿ ನೋಡಿ. ನೋಡಿ, ಈ ರೀತಿಯಾಗಿ ನೀವೊಂದು ಮೆಸೇಜನ್ನು ಪಡ್ಕೊಂಡಿರಬಹುದು. ಇದರಲ್ಲಿ ಏನಿದೆ ಅಂತಂದರೆ ನೋಡಿ, in continuation to the final selection list published for the post of J P M or J S A in K P T C L. J P M ಅಂದರೆ ಜೂನಿಯರ್ ಪವರ್ ಮ್ಯಾನ್ ಮತ್ತು J junior station attendant in K P T C L. You are hereby requested to coordinate with the concerned authorities to get the validity certificates or genuinity certificates done and sent to K P T C L corporate office at the earliest. ನೋಡಿ, ಇದರಲ್ಲಿ ಏನಿದೆ ಅಂತಂದರೆ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡೆಂಟ್ ಹುದ್ದೆಗಳಿಗೆ ಫೈನಲ್ ಸೆಲೆಕ್ಷನ್ ಲಿಸ್ಟ್ನಲ್ಲಿ ಯಾರ ಹೆಸರು ಬಂದಿದೆ ಅವರು ಏನಪ್ಪ ಅಂದರೆ ಈಗ ನಿಮ್ಮ ಹತ್ತಿರ ಇರತಕ್ಕಂಥ ಕೆ ಪಿ ಟಿ ಸಿ ಎಲ್ ಒಂದು ಸ ಏನೋ ಇಲಾಖೆ ಆಗಿರ್ಬೋದು, ಒಂದು ಆಫೀಸ್ ಆಗಿರ್ಬೋದು, ಆ ಆಫೀಸ್ಗೆ ಹೋಗಿ ನಿಮ್ಮ ಒಂದು ಕರೆಕ್ಟಾಗಿರ್ತಕ್ಕಂಥ ಸಿಂಧುತ್ವ ಅಥವಾ ನೈಜತೆಯ ಸರ್ಟಿಫಿಕೇಟನ್ನು ಅವರಿಗೆ ನೀಡಬೇಕಾಗಿದೆ. ನೋಡಿ, ನೈಜತೆಯ ಮತ್ತು ಅಥವಾ ಸಿಂಧುತ್ವದ ಸರ್ಟಿಫಿಕೇಟನ್ನು ಅವರಿಗೆ ನೀಡಬೇಕಂತ ಈ ಒಂದು ನೋಟಿಫಿಕೇಷನ್ ಅಥವಾ ಸಾರಿ ಇಲ್ಲಿ ಮೆಸೇಜನ್ನು ಬಿಟ್ಟಿದ್ದಾರೆ. ನೋಡಿ, ಅದು ಅದನ್ನು ನೀಡದಿದ್ದರೆ ಏನಾಗುತ್ತೆ ಅಂತ ನೋಡೋದಾದರೆ ನೋಡಿ, Non receipt of validity certificates or genuinity certificates will result is non issue of appointment orders to the concerned candidates, K P T C L recruitment team. ಅಂದರೆ ಈಗ ನೋಡಿ, ಏನು ಸಿಂಧುತ್ವದ ಬಗ್ಗೆ ಒಂದು ಮೆಸೇಜನ್ನು ಬಿಟ್ಟಿದ್ದಾರೆ. ಸಿಂಧುತ್ವ ಅಥವಾ ನೈಜತೆಯ ಸರ್ಟಿಫಿಕೇಟನ್ನು ಅವರ ಒಂದು K P T C L ಆಫೀಸ್ಗೆ ಹೋಗಿ ನೀವು ಏನಪ್ಪ ಅಂದರೆ ಭೇಟಿ ನೀಡಬೇಕಾಗತ್ತೆ. ಅಕಸ್ಮಾತ್ ಒಂದು ವೇಳೆ ನೀವು ಭೇಟಿ ನೀಡದಿದ್ದರೆ ನಿಮ್ಮ ಒಂದು ಆರ್ಡರ್ ಕಾಪಿ ಆಗಿರ್ಬೋದು, ನಿಮ್ಮ ಒಂದು ಏನಪ್ಪ ಅಂದರೆ ಅಪಾಯಿಂಟ್ಮೆಂಟ್ ಏನು ಅಪಾಯಿಂಟ್ಮೆಂಟ್ ಲೆಟರ್ ಇರುತ್ತೆ, ಅದು ನಿಮಗೆ ಏನಪ್ಪ ಅಂದರೆ ಇಶ್ಯೂ ಮಾಡೋದಿಲ್ಲ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದಕ್ಕಾಗಿ ಏನಪ್ಪ ಅಂದರೆ ನೀವು ಯಾವುದೇ ಕಾರಣಕ್ಕಾದರೂ ನಿಮ್ಮ ಒಂದು ನೈಜತೆಯ ಅಥವಾ ಸಿಂಧುತ್ವದ ಸರ್ಟಿಫಿಕೇಟನ್ನು ತೆಗೆದುಕೊಂಡು ನಿಮ್ಮ ಹತ್ತಿರ ಇರತಕ್ಕಂಥ K P T C L ಇಲಾಖೆಗೆ ಭೇಟಿ ನೀಡಿ ನಿಮ್ಮ ಒಂದು ಆರ್ಡರ್ ಕಾಪಿನ ನೀವು ಪಡ್ಕೋಬೋದು. ಹಾಗೆಯೇ ಇದು ಇದರಲ್ಲಿ ಇದಾದ ನಂತರ ನೋಡಿ, ಜೆಸ್ಕಾಮ್ ಮತ್ತು ಜೆಸ್ಕಾಮ್ ಹುದ್ದೆಯ ಬಗ್ಗೆ, ಹುದ್ದೆಯ ರಿಸಲ್ಟ್ ಬಗ್ಗೆ ಸಾಕಷ್ಟು ಜನ ಅಭ್ಯರ್ಥಿಗಳು ಕಮೆಂಟ್ ಮಾಡ್ತಾಯಿದ್ದೀರಿ. ಅದರ ರಿಸಲ್ಟ್ ಏನಪ್ಪ ಅಂದರೆ ಅವರಿಗೆ ಕಾಲ್ ಮಾಡಿದರೂ ಕೂಡ ಅವರು ರಿಸೀವ್ ಮಾಡ್ತಾಯಿಲ್ಲ. ನೋಡಿ, ಇದೇ ತಿಂಗಳು ಅಕ್ಟೋಬರ್ ಕೊನೆ ಅಂದರೆ ಎಂಡಿನಲ್ಲಿ ಬರುವ ಚಾನ್ಸಸ್ ತುಂಬ ಇದೆ. ಈ ತಿಂಗಳ ಎಂಡಿನಲ್ಲಿ ಬರ್ಬೋದು ಅಥವಾ ನವೆಂಬರ್ ಫಸ್ಟ್ ವೀಕಲ್ಲಿ ಬಂದೇ ಬರುತ್ತೆ. ಸೊ ನೋಡಿ, ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮಗೆ ತಟ್ಟಂತ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಇದೇ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಏನು ಆಲ್ರೆಡಿ ಹೇಳಿದೆ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತ ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ, ಅದರಲ್ಲಿ ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ.